ಹಾಯ್ ಫ್ರೆಂಡ್ಸ್, ಹೇಗಿದ್ರಿ?
ನಾವಿವತ್ತು ಬ್ರಹ್ಮಾವರ ಉತ್ಸವ ನಡೀತಾ ಇತ್ತು ನಿನ್ನೆಯಿಂದ. ನಾವು ಈಗ ಹೊರಟಿತ್ತು. ನೀವೆಲ್ಲ ಹೊಯ್ ಬಂದರೆ ಇಲ್ಲ ಹಾಪಕ್ಕಿತ್ತ?
ನಾವು ಅದಕ್ಕಿಂತ ಮುಂಚೆ ಎಲ್ಲಿಗೆ ಹೋಯ್ಕಂತ ಎಣಿಸ್ಕೊಂಡು ಈಗ?
ನಾವೀಗ ಮಾಮಿ ಮಗುನ ಕರ್ಕೊಂಡು ಫಸ್ಟ್ ಪ್ಲೇ ಹೋಮಿಗೆ ಹೋಗಿ ಅಲ್ಲಿ ಕರ್ಕೊಂಡು ಕಡೆಗೆ ಬ್ರಹ್ಮಾವರ ಉತ್ಸವಕ್ಕೆ ಹೋತ್ತು.
ಅವಳನ್ನ ಕರ್ಕೊಂಡು ಮಿನಿ ಹೋಯ್ತು ಅಂತ ಹೇಳ್ರೆ ಅವಳು ನಮ್ಮನ್ನ ಗ್ಯಾರಂಟಿ ಸುಮ್ಮನೆ ಬಿಚ್ಚೋದಿಲ್ಲ ಅವಳು.
ಬರೀ ಚರಿ ಮಾಡ್ತಾಳ, ಮಗು ಜೋರಿತ್ತು.
ಈಗ ಏನೋ ಅವಳು ಮನ್ಕೊಂಡಿದ್ದಾಳ ಅಥವಾ ಆಡ್ತಾ ಇದ್ದಾಳೆ ಅಂತ ಗೊತ್ತಿಲ್ಲ. ಆಲ್ರೆಡಿ ಟೈಮ್ ಲೇಟ್ ಆಯಿತು. ನನ್ನ ಲೆಕ್ಕದಂಗೆ ಈಗ ಅವಳು ಎದ್ಕೊಂಡು ಆಟ ಆಡ್ತಾ ಇದ್ದಾಳೆ ಏನೋ.
ಎದ್ದಿರ್ತಾಳ, ಆಡ್ತಾ ಇಕ್ಕೊಂಡಿರ್ತಾಳ. ನಾವೀಗ ಹೋಯಿ ಅವಳನ್ನ ಕರ್ಕೊಂಡು ಕಡಿಕೆ ಬ್ರಹ್ಮಾವರ ಉತ್ಸವಕ್ಕೆ ಹೋಪ.
ಪ್ಲೇ ಹೋಮ್ ಬಪ್ಪು ಲೊಕೇಶನ್ ಯಾವುದಂತೆ ಅಂತ ಹೇಳಿದ್ರೆ ಉದಯ ಕಿಚನ್ಸ್ ಅಂತೇಳಿ ಬರುತ್ತೆ ಬ್ರಹ್ಮಾವರದಲ್ಲ. ಅದ್ರೊಳಗೊಂದು ಲಿಟಲ್ ಚಾಮ್ಸ್ ಅಂತ ಇತ್ತು, ಅಲ್ಲೇ ನಿಮಗೆ ಪ್ಲೇ ಹೋಮ್ ಸಿಕ್ಕತ್ತೆ. ನಿಮ್ಮ ಮಕ್ಕಳನ್ನ ಬೇಕಾದ್ರೆ ತಗೊಂಡು ಎಲ್ಲಿ ಬಿಡ್ಲಕ್ಕ ಒಳ್ಳೆ ಮಾಡಿ ಕಣ್ಕಂತ್ರ.
ಕಣಿಗ ನಾವು ಹೋತಿತ್ತು.
ಎನ್ ಎಂತ ಮಾಡ್ತಿದ್ದಾಳಂತ ಕಾಂಬ ಈಗ ಆಡ್ತಾ ಇರ್ಬೋದೇನು.
ಈಗ ಹೋಗಿ ಕಾಣ್ತೆ ಹ್ಯಾ ಎಂತ ಮಾಡ್ತಿದ್ದಾಳೆ ಅನ್ಕಂಡು. ಕಾಣಿ ಹೆಂಗೆ ಆಡ್ತಿದ್ದಾಳೆ ಕಾಣಿ ಅವಳು. ಎತ್ಕ ಆಡಕ್ಕೆ ಶುರು ಮಾಡಿ ಐತೆ.
ಹಾಂ ಹಾಂ ಯಾರಿಲ್ಲ. ಹಾಂ, ಇವಳು ಮಾತ್ರ ಒಂದು ಎರಡು ಮೂರು ಜನ ಮಕ್ಕಳಿದ್ದು ಅಷ್ಟೇ ಈಗ. ಅಂದರೆ ಎಲ್ಲ ಕರ್ಕೊಂಡು ಹೋಯ್ರು ಆಲ್ರೆಡಿ. ಇವಳಿಗೀಗ ಭಾರಿ ಖುಷಿ, ಈಗ ಹಬ್ಬಕ್ಕೆ ಹಾಪುದಲ್ಲ, ಎಲ್ಲರಿಗೆ ಟೀಚರಿಗೆಲ್ಲ ಬೇಗ ಬಾಯ್ ಮಾಡಿ ಕಳಿಸ್ತಾ ಇದ್ದಾಳೆ.
ಅದು ಅವಳಿಗೆ ಬಪ್ಪುಕ್ಕೆ ಮನ್ಸಿಲ್ಲ, ಆಡ್ತಾ ಇದ್ದಿದ್ದಾಳೆ.
ಅವಳಿಗೆ ಆಡ್ಕಮ್ಮಂಗು ಇತ್ತಲ್ಲ, ಈಚೆಗೆ ಹಬ್ಬಕ್ಕೆ ಹೋಯ್ಕಮ್ಮಂಗಿತ್ತಲ್ಲ, ಎಂತ ಮಾಡೋದು ಅಂತೇಳಿ ಗೊತ್ತಾಯಿಲ್ಲ ಅವಳಿಗೆ.
ಬ್ರಹ್ಮಾವರ ಉತ್ಸವ
ಈಗ ಹಬ್ಬಕ್ಕೆ ಹಾಪುದು ಖುಷಿ ಈಗ.
ತೆಗ್ಸಿ ಕೊಡ್ತೆ ಅದು ತೆಗ್ಸಿ ಕೊಡ್ತೆ ಅಂತ ಕರ್ಕೊಂಡು ಹೋತಿತ್ತು. ಈಗ ನಾವು ಈಗ ನಾವು ಮೂರು ಜನ ಸ್ಕೂಟಿಲಿ ಹೋಪ ಅಂದು ಹೊರಟಿತ್ತು.
ಹಂಗೆ ಹೊರಟಿತ್ತು.
ಈಗ ಬ್ರಹ್ಮಾವರ ಉತ್ಸವದಲ್ಲಿ ನಾವು ಕಾಣಿ ಫಸ್ಟಿಗೆ ಬಂದಾಗಳಿಕೆ ಮಗಿಂದ ಆಟ ಸಾಮಾನೆಲ್ಲ ತೋರ್ತಿತ್ತು.
ಆಲ್ರೆಡಿ ಕೆಮ್ಮು ಶುರು ಮಾಡಿ ಆಯ್ತು, ಅದು ಬೇಕು ಅಮ್ಮ, ಇದು ಬೇಕು ಅಮ್ಮ ಅಂತ ಹೇಳಿ.
ಕಾಣಿ ಮಕ್ಕಳಿಗೆಲ್ಲ ಆಡೋಕೆ ಒಳ್ಳೆ ಐತು. ಕಾಲೇಜವರಿಗಂತೂ ಗಮ್ಮತ್ತಾಯ್ತು ಆಡೋಕ್ಕೆ. ಒಳ್ಳೊಳ್ಳೆ ಬಂದಿತ್ತು ಗೇಮ್ಸ್ ಎಲ್ಲ.
ಹಾಗೆ ಇಲ್ಲಿ ಗೇಮ್ಸ್ ಆಯ್ತು, ಇದರಲ್ಲಿ ಕಲರ್ ಚಾಯ್ಸ್ ಮಾಡಿ ಆಡೋ ಗೇಮ್ ಅಂತ. ಹಾಗೆ ಒಳ್ಳೊಳ್ಳೆ ಒಳ್ಳೊಳ್ಳೆ ಐಟಮ್ಸ್ ಸಹ ಬಂದಿತ್ತಲ್ಲ, ಎಲ್ಲ ರೀಸನೇಬಲ್ ಪ್ರೈಸಲ್ಲಿತ್ತು. ಹೇರಿಗೆ ಹಾಕುವಂಥ ಆಯಿಲ್ ಇರ್ಬೋದು, ಮತ್ತು ಕೆಲವುದೆಲ್ಲ ಪಾತ್ರೆ ಎಲ್ಲ ಕಡಿಮೆ ರೇಟಿಗೆ, ಒನ್ ಫಿಫ್ಟಿ ರುಪೀಸ್ ತುಂಬ ಏನು ಜಾಸ್ತಿ ಅಲ್ಲ, ಕಡಿಮೆ ಕಡಿಮೆ ರೇಟಿಗೆಲ್ಲ ಒಳ್ಳೊಳ್ಳೆ ಪಾತ್ರೆ ಎಲ್ಲ ಬಂದಿತ್ತು ಅಲ್ಲಿ.
ಕಾಂಬಕ್ಕೆಲ್ಲ ಒಳ್ಳೆ ಲೈಕ್ ಇತ್ತು, ಇಷ್ಟ ಆಯ್ತು. ಎಲ್ಲ ಕಂಡು ಕಂಡು ಹೋತಿತ್ತು ನಾವು ಮುಂದೆ. ಕಡೆಗೆ ಇಲ್ಲಿ ಬಾಕ್ಸ್ ಎಲ್ಲ ಕಾಣ್ತಾ ನಿಂತಿತ್ತು. ಅದನ್ನೆಲ್ಲ ಕಂಡು
ಎಲ್ಲ ಒಳ್ಳೊಳ್ಳೆ ಐಟಮ್ಸ್ ಬಂದಿತ್ತು. ಕೆ
ಅದನ್ನೆಲ್ಲ ಕಂಡ್ಕೊಂಡು ಬ್ಯಾಕ್ ಕಾಂಬಕ್ಕೆ ಹೋಯ್ತು ನಾವು.
ಬ್ಯಾಗೆಲ್ಲ ಟೂ ಫಿಫ್ಟಿ ರುಪೀಸ್ ಹಂಗೆ ಸಿಗ್ತಾ ಇತ್ತು ಎಲ್ಲದು. ಚಂದ ಇತ್ತು ಎಲ್ಲದು. ಎಂತಕ್ಕೆ ಲಾಸ್ಟ್ ಟೈಮ್ ನಾನು ಒಂದು ಹಬ್ಬದಂಗೆ ತಗೊಂಡಾಯ್ತು, ಕೊಡಿ ಹಬ್ಬಕ್ಕೆ ಹೋಗಿ ತಗೊಂಡಾಯ್ತು. ಹಾಗೆ ಬ್ಯಾಗ್ ಮುಟ್ಟಕ್ಕೋಯಿಲ್ಲ. ಹಂಗೆ ರೇಖಾ ಅವರು ಈ ಮಸಾಲೆ ಎಲ್ಲ ಇತ್ತಲ್ಲ ಅದೆಲ್ಲ ಸ್ವಲ್ಪ ತಕೊಂಡ್ರು.
ಕಡೆಗೆ ನಾವು ಶೂ ಎಲ್ಲ ಕಾಂಬ ಅಂದೇಳಿ ಬಂದಿತ್ತು. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು.
ಹಾಗೆ ಮಗುಗೆ ಇದೊಂದು ಬುಕ್ ತಕಣ್ಕಂತೇಳಿ ಹೋಯ್ತು. ತಕಂಡೆ ಒಂದು ಬುಕ್, ಅಡ್ಡಿಲ್ಲ ಲೈಕ್ ಇತ್ತು ಒಳ್ಳೆ. ಬರ್ದು ಎಲ್ಲ ಸ್ಕೆಚ್ ಪೆನ್ನಂಗೆಲ್ಲ ಬರ್ದೆಲ್ಲ ಅಳ್ಸುಕೆಲ್ಲ ಆತು ಅಂತೇಳಿ ಕೊಟ್ಟಿರಪ್ಪ. ಇನ್ನು ಮನೆಗೆ ಹೋಗಿ ಕಾಣ್ಕೆ ಅಂತ ಅಂತೇಳಿ.
ಇಲ್ಲೆಲ್ಲ ಜುವೆಲ್ಸ್ ಎಲ್ಲ ಒಳ್ಳೆ ಇದ್ದಿತ್ತು. ಎಲ್ಲ ರಿಂಗ್ ಎಲ್ಲ ಕಂಡ್ಕೊ ಬಂತು. ಕಡೆಗೆ ಇಲ್ಲಿ ಒಬ್ರದ್ದು ಸ್ಕೆಚ್ ಎಲ್ಲ ಮಾಡ್ತಿದ್ದೀರ, ಲೈಕ್ ಇದ್ದಿತ್ತು. ಇಲ್ಲಿ ನಾವೆಷ್ಟೇ ಕಾಸ್ಟ್ಲಿ ತಕೊಂಡು ಸಹ ನಾವು ಕೈ ಹಾಕುದು ಟ್ವೆಂಟಿ ರುಪೀಸಿಗೆ.
ಲಾಸ್ಟಿಗೆ ಬಪ್ಪುದು ಇಲ್ಲಿಗೆ.
ಕಡೆಗೆ ಅಲ್ಲೆಲ್ಲ ತಕೊಂಡು ನಾವಿಲ್ಲಿ ಇಲ್ಲೊಂದು ಇಲ್ಲ ಲೈಕ್ ಇತ್ತು ಕಲೆಕ್ಷನ್ಸ್ ಎಲ್ಲ, ಬಟ್ ಪ್ರೈಸ್ ಸ್ವಲ್ಪ ಜಾಸ್ತಿ ಇತ್ತಂತ ಅನ್ಸುತ್ತೆ.
ನಂಗೂ ಹಾಗೆ ಅನಿಸ್ತು.
ತ್ರೀ ಹಂಡ್ರೆಡ್ ಸಮಥಿಂಗ್ ಎಲ್ಲ ಹೇಳಿರು. ಕಡೆಗೆ ಇಲ್ಲಿ ಫೋಟೋ ಫ್ರೇಮ್ ಎಲ್ಲ ಒಳ್ಳೆ ಇದ್ದಿತ್ತು.
ನಂಗಂತೂ ಮಸ್ತ್ ಇಷ್ಟ ಆಯ್ತು ಕಾಣಿದಂತೂ.
ಇದು ಇವರು ಸಹ ಬ್ರಹ್ಮಾವರದವರೇ. ಇಲ್ಲಿ ಬ್ರಹ್ಮಾವರದಲ್ಲಿ ಇವ್ರದ್ದು ಅಂಗಡಿ ಇಪ್ಪುದು.
ಮ ಮಯೂರ ಸ್ಟುಡಿಯೋದಲ್ಲ.
ಒಳ್ಳೆ ಇತ್ತು. ನೀವು ಬೇಕಾದ್ರೆ ಬ್ರಹ್ಮಾವರಕ್ಕೆ ಬಂದಲ್ಲಿ ನಿಮಗೆ ಇಷ್ಟ ಆದರೆ ನೀವು ಸಹ ಮಾಡ್ಕೊಂಡ್ಲಕ್ಕ ಈ ಥರ ಫೋಟೋಸ್.
ಲಾಸ್ಟಿಗೆ ನಾವೀಗ ತಿಂಬು ಒಂಚೂರು ಹೊಟ್ಟಿಗೆ ಅಂತ ಹೈಕಂಬ ಅಂತ ತಿಂಬುಕಂತ ಬಂತು. ಅದ್ರಾಗ ಮಗು ಮೊದಲೇ ಕಿರ್ಕಿರಿ ಮಾಡ್ತಾ ಇದ್ದಾಳೆ, ಎಂತರ ತೆಗ್ಸಿ ಕೊಡಮ್ಮ ಎಂತರ ತೆಗ್ಸಿ ಕೊಡು ಅಂತ. ಅಂಥದಿಂದ ತೆನ್ ತಿಂತಿಲ್ಲ ಅವಳು, ಎಲ್ಲ ಐಟಮ್ಸ್ ಕೊಟ್ಟರೆ ಅವಳು ತಿಂತಿಲ್ಲ. ಹಾಗೆ ನಾವು ಪೊಟ್ಯಾಟೊ ಟ್ವಿಸ್ಟರ್ ಹತ್ರ ಬಂತು. ಅದರಲ್ಲೂ ಅವಳಿಗೆ ಖಾರ ಬೇಡ, ಆ ಕಲರ್ ಕಂಡೆ ಖಾರ ಇತ್ತು ಖಾರ ಇತ್ತು ಅಂತ ಹೇಳ್ತೀನಿ. ಅದಕ್ಕೆ ಖಾರ ಇಲ್ಲ ಅಂತೇಳಿ ಖಾರ ಕಡಿಮೆ ಅಂದರೆ ಅದ್ರ ಮೇಲೆ ಯಾವುದು ಖಾರ ಪುಡಿ ಅಂತ ಮಿಕ್ಸ್ ಮಾಡದೆ ಕೊಡಿ ಅಂತೇಳಿ ಪ್ಲೈನ್ ತೆಗ್ಸಿ ಕೊಟ್ಟಿತ್ತು.
ಎಂತ ಮಾರ್ರೆ, ಹಬ್ಬಕ್ಕೆ ಬಂದ್ ಕಡೆ ತಿಂಡಿ ತಿಂದೆ ಹಾಪಕ್ಕಾತ್ತ.
ಅಡ್ಡಿಲ್ಲ, ಲೈಕ್ ಇದ್ದಿತ್ತು ಸಹ. ಅವಳು ಸಹ ತುಂಬ ಖುಷಿಯಲ್ಲಿ ಎಂಜಾಯ್ ಮಾಡಿ ತಿಂದಳು ಅದು. ಅಂದರೆ ಇಷ್ಟು ಟೈಮಲ್ಲಿ ಅವಳು ತಿಂದದ್ದು ಎಂಜಾಯ್ ಮಾಡಿ ತಿಂದದ್ದು ಪೊಟ್ಯಾಟೊ ಟ್ವಿಸ್ಟರ್ ಮಾತ್ರ ಅಂತ ಅಂದ್ಕಂತೆ ನಾನು.
ನಾವು ಕಡಿಕೆ ಮಸಾಲೆ ಪೂರಿ ತಕ್ಕಂಡು, ಒಳ್ಳೆ ಇದ್ದಿತ್ತು ಮಸಾಲೆ ಪೂರಿ. ಅದನ್ನ ತಿನ್ಕೊಂಡು ಹೊರಗೆ ಬಂತು. ಕಡಿಕೆ ಇವರು ಈ ಥರ ಹಗ್ಗದ ಮೇಲೆ ನಿಂತ್ಕೊಂಡು ನಡೀತಿದ್ದೀರ, ಅದನ್ನೆಲ್ಲ ಕಾಣ್ತಾ ನಿಂತಿತ್ತು ನಾವು.
ಮಕ್ಕಳಿಗಂತೂ ಖುಷಿ ಆಯ್ತು ಅದನ್ನ ಕಾಂಬಕ್ಕೆ, ಆದ್ರೆ ಅವ್ರ ಕಷ್ಟ ಅವರಿಗೆ ಗೊತ್ತಿರುತ್ತೆ ಬಿಡಿ. ಅದಾದ ನಂತರ ನಾವು ನೆಕ್ಸ್ಟ್ ಆಚೆಗೆಲ್ಲ ಇವಳು ಮಗು ಆಟ ಸಾಮಾನು ಬೇಕು ಅದು ಬೇಕು ಇದು ಬೇಕಂತ ಹಠ ಮಾಡ್ತಾ ಇದ್ದಾಳೆ. ಹಾಗೆ ಇದನ್ನೆಲ್ಲ ಕಂಡ್ಕೊಂಡಾದ ನಂತರ ಸ್ವಲ್ಪ ಆಟ ಸಾಮಾನು ಹತ್ರ ಸಹ ಹೋಯ್ತು ನಾವು. ಇದರಲ್ಲಿ ಕೆಲವುದೆಂತ ಬಬಲ್ಸ್ ಮಾಡೋದಂತ ಅದೆಲ್ಲ ಬೇಕಂತೇಳಿ ಎಲ್ಲ ತಕೊಂಡಾಳು. ಹಾಗೆ ಕಿವಿದೆಲ್ಲ ಐಟಮ್ಸ್ ಇತ್ತು, ಕಿವಿದು ಸಹ ಕಡಿಮೆ ರೇಟಿಗಿತ್ತು, ಫಿಫ್ಟಿ ರುಪೀಸಿಗೆ ಹಂಡ್ರೆಡ್ ರುಪೀಸಿಗೆಲ್ಲ ಇತ್ತು. ಫೈನಲಿ ಅದೆಲ್ಲ ಮುಗಿಸಿ ಹೊರಗೆ ಬರ್ತೆ ಪತಿಗಳಿಗೊಂದು ತಲೆಗೆ ಹಾಕುದು ಲೈಟಿಂಗ್ಸ್ ಒಂದು ಇಷ್ಟ ಆಯ್ತಂತ ಕಾಣಿ ಮಾರ್ರೆ, ಅದು ಬೇಕಂತ ಹೇಳ್ದಾಳೆ.
ನಂಗೆ ಒಳ್ಳೆ ಇದ್ದಿತ್ತು, ಖುಷಿ ಆಯ್ತು. ಕಡಿಕೆ ಅಂಬತ್ತಿಗೆ ಅದಕ್ಕೆಲ್ಲ ಹೂವೆಲ್ಲ ಉದುರಿ ಹೋಯ್ತಾ, ಮನ್ಸಾಯಿಲ್ಲ ನಂಗೆ ತಕ್ಕಂಬಕ್ಕೆ. ಕಡಿಕೆ ಅವರಿಗೆ ರಿಟರ್ನ್ ಕೊಟ್ಟಿಕ್ಕೆ ತಕ್ಕಣಿ ಬೇಡ ಅಂತೇಳಿ ನಾವು ಕಡಿಕೆ ಮನೆ ಬದಿ ಹೊರಡದ್ದು.
ಅಂತೂ ಮನೆಗೆ ಬಂತ ನಾವು.